ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕಾರಣ ತಾರಕಕ್ಕೇರ್ತಾ ಇದೆಯಾ? ಜೆ ಪಿ ನಡ್ಡಾ ಬಂದರೂ ಕೂಡ ಯತ್ನಾಳ್ ತಂಡ ಇಲ್ಲಿವರೆಗೂ ಅವ್ರನ್ನ ಬಂದು ಕಾಣಿಲ್ಲ, ಕಂಡಿಲ್ಲ, ಮಾತನಾಡಿಸಿಲ್ಲ. ಶುರುವಾಗಿದೆ ಇದು. ಯತ್ನಾಳ್ ತಂಡ ಯಾಕಪ್ಪ ಬಂದು ಮಾತನಾಡಿಸ್ತಿಲ್ಲ ಅಂತ ಒಂದು ವಿಷಯ ಚರ್ಚೆಗೆ ಬರ್ತಾ ಇದೆ. ಬಿಜೆಪಿ ರಾಷ್ಟ್ರಾಧ್ಯಕ್ಷರ ಆಗಮನವಾದರೂ ಕೂಡ ಯತ್ನಾಳ್ ಅವರ ತಂಡ ಮಾತ್ರ ಇನ್ನೂ ಕೂಡ ಅವ್ರನ್ನ ಬಂದು ನೋಡುವಂಥ ಕೆಲಸವನ್ನು ಯಾಕೆ ಮಾಡಿಲ್ಲ ಅಂತ. ನಿನ್ನೆಯಿಂದ ನಡ್ಡಾ ಅವರು ಬೆಂಗಳೂರಲ್ಲೇ ಇದ್ದರೂ ಕೂಡ ಅವ್ರನ್ನ ಭೇಟಿ ಮಾಡಿಲ್ಲ. ಇವತ್ತು ಕೆ ಕೆ ಗೆಸ್ಟ್ ಹೌಸ್ನಲ್ಲಿ ಬಿಜೆಪಿ ನಾಯಕರ ಜೊತೆಯಲ್ಲಿ ನಡ್ಡಾ ಚರ್ಚೆಯನ್ನು ಮಾಡಿದ್ರು. ನಡ್ಡಾ ಅವರಿಗೆ munirathna, ಶಾಸಕ Siddu Patil, M L C Ravikumar ಸ್ವಾಗತವನ್ನು ಇಲ್ಲಿ ಕೋರ್ತಾರೆ. ಕೆ ಕೆ ಗೆಸ್ಟ್ ಹೌಸ್ಗೆ ಬಂದಿದ್ದಂಥ ಆರ್ ಅಶೋಕ್ ಅವರು ಕೂಡ ಬರ್ತಾರೆ. ಶಾಸಕ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ, ಸಿದ್ದೇಶ್ವರ, ಪ್ರತಾಪಸಿಂಹ, ಕುಮಾರ್ ಬಂಗಾರಪ್ಪ ನಡ್ಡಾ ಅವರ ಭೇಟಿಗೆ ಯಾವುದೇ ಕಾರಣಕ್ಕೂ ಬಂದಿಲ್ಲ. ಬೆಂಗಳೂರಲ್ಲೇ ನಡ್ಡಾ ಇದ್ದರೂ ಕೂಡ ಭೇಟಿ ಮಾಡಿಲ್ಲ ರೆಬೆಲ್ಸ್ ನಾಯಕರು, ಕಾರಣ ಗೊತ್ತಿಲ್ಲ.
ಸರ್ಪ್ಲಸ್.